ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೆ, Divine Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇದರಲ್ಲಿ ನಿಮ್ಮ ಜನಿಸಿದ ಒಂದು ರೆಕ್ಕೆಯನ್ನು ನೀವು ಆರಿಸಿ ಹಾಗೆ ನಿಮ್ಮ ಬಗ್ಗೆ ನೀವು ಸಾಕಷ್ಟು ವಿಚಾರಗಳನ್ನ ನೀವು ತಿಳ್ಕೊಳ್ಳಿ. ಗೆಳೆಯರೆ, ನೀವು ಜನಿಸಿದ ಒಂದು ದಿನ ಎಷ್ಟು ನಿಮಗೆ ಇಂಪಾರ್ಟೆಂಟ್ ಆಗುತ್ತೋ, ಅಂದರೆ ನಿಮ್ಮ ಒಂದು ಸ್ವಭಾವ ಹೇಗಿದೆ ಅಂತ ತಿಳ್ಕೊಳ್ಳೋಕ್ಕೆ ನಿಮ್ಮ ತಾರೀಕು ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಅದೇ ರೀತಿ ನೀವು ಜನಿಸಿದ ಒಂದು ತಿಂಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದರ ಮೂಲಕ ನಿಮ್ಮ ಒಂದು ಸ್ವಭಾವ ಹೇಗಿರುತ್ತೆ, ಹಾಗೆ ನಿಮ್ಮ ಒಂದು ಭವಿಷ್ಯ ಹೇಗಿರುತ್ತೆ ಇಂಥ ಸಾಕಷ್ಟು ವಿಚಾರಗಳನ್ನ ನಾವು ತಿಳ್ಕೊಬೋದು. ಇನ್ನು ನಿಮಗೆ ನಾನು ಐದು ಸೆಕೆಂಡ್ ಕೊಡ್ತಿದ್ದೀನಿ. ಐದು ಸೆಕೆಂಡ್ನಲ್ಲಿ ನಿಮ್ಮ ಒಂದು ಜನ್ಮ ತಿಂಗಳ ಒಂದು ರೆಕ್ಕೆನ ನೀವು ಇದರಲ್ಲಿ ಆರಿಸ್ಕೊಬೇಕಾಗತ್ತೆ. ಅದಾದ ನಂತರ ನಿಮಗೆ ನಿಮ್ಮ ಒಂದು ತಿಂಗಳ ಪ್ರಕಾರ ಅಥವಾ ನೀವು ಸೆಲೆಕ್ಟ್ ಮಾಡಿದಂಥ ಒಂದು ರೆಕ್ಕೆಯ ಪ್ರಕಾರ ನಿಮ್ಮ ಒಂದು ಸ್ವಭಾವ ಹೇಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದ್ಸತಿ ಲೈಕ್ ಮಾಡಿ, ಹಾಗೆ ನಿಮ್ಮ ಜನ್ಮ ತಿಂಗಳು ಯಾವುದು ಅಥವಾ ನೀವು ಸೆಲೆಕ್ಟ್ ಮಾಡಿದಂಥ ಒಂದು ರೆಕ್ಕೆ ಯಾವುದು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ನೀವು ಮರಿಬೇಡಿ. ಗೆಳೆಯರೆ, ಇದರಲ್ಲಿ ಮೊದಲನೇದಾಗಿ ನೀವು ಜನವರಿ ತಿಂಗಳ ಒಂದು ರೆಕ್ಕೆಯನ್ನು ನೀವು ಆರಿಸಿದ್ರೆ ಇವರು ತುಂಬಾ ಒಂದು ಆತ್ಮವಿಶ್ವಾಸವನ್ನು ಹೊಂದಿರುವಂಥ ಒಂದು ವ್ಯಕ್ತಿಗಳಾಗಿರ್ತಾರೆ. ಎಲ್ಲ ವಿಚಾರದಲ್ಲೂ ನಿಮ್ಮ ಒಂದು ಅಭಿಪ್ರಾಯ ಅನ್ನೋದೇನಿರುತ್ತೆ ಇದು ನಿಮಗೆ ತುಂಬ ಒಂದು ನೇರವಾಗಿರುತ್ತೆ. ಅಂದರೆ ನೇರ, ದಿಟ್ಟ, ನಿರಂತರ ಅಂತ ಹೇಳ್ತೀವಲ್ಲ, ಈ ರೀತಿ ನಿಮ್ಮ ಒಂದು ಅಭಿಪ್ರಾಯಗಳು ಆಗಿರುತ್ತೆ. ನೀವು ನಿಮ್ಮ ಅಕ್ಕಪಕ್ಕ ಇರುವಂಥ ಒಂದು ಜನರನ್ನು ತುಂಬ ಮೋಟಿವೇಟ್ ಮಾಡ್ತೀರಾ, ಅಂದರೆ ಆತ್ಮವಿಶ್ವಾಸವನ್ನು ತುಂಬ್ತೀರಾ ಅವ್ರಿಗೆ ಅಂತಲೇ ಹೇಳ್ಬೋದು. ಇನ್ನು ಇವರು ಇದರ ಜೊತೆಗೆ ಮಾತಿನ ಮಲ್ಲರು ಅಂತಲೇ ಹೇಳ್ಬೋದು. ಅಂದರೆ ಮಾತಿನಿಂದ ಯಾರನ್ನ ಬೇಕಾದ್ರೂ ಇವರು ತನ್ನ ಕಡೆಗೆ ಮಾಡ್ಕೊತಾರೆ ಅಥವಾ ತನ್ನ ತನ್ನನ್ನು ಇಷ್ಟಪಡುವಂಥ ಇವರು ಮಾಡ್ಕೊಳ್ಳುವಂಥ ಒಂದು ವ್ಯಕ್ತಿತ್ವ ಇವ್ರಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವರು ಯಾರನ್ನಾದ್ರೂ ಒಬ್ಬರನ್ನ ಇಷ್ಟಪಟ್ಟರೆ ಅವ್ರಿಗೋಸ್ಕರ ಇವರು ಜೀವನ ಪೂರ್ತಿ ತ ಮುಡಿಪಾಗಿರ್ತಾರೆ ಅಂತ ಒಂದು ವ್ಯಕ್ತಿಗಳು ಇವರು ಆಗಿರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇದಾಗಿ ನೀವು ಫೆಬ್ರವರಿ ತಿಂಗಳ ಒಂದು ರೆಕ್ಕೆಯನ್ನು ನೀವು ಆರಿಸಿದ್ರೆ ಇವರು ಪರಿಶ್ರಮ ಜೀವಿಗಳಾಗಿರ್ತಾರೆ. ಹಾಗೆ ಇವರ ಒಂದು ಜೀವನದಲ್ಲಿ ಒಂದು ಶಿಸ್ತು ಅಂತ ಇವರು ಮೇಂಟೈನ್ ಮಾಡ್ತಿರ್ತಾರೆ. ಇವ್ರಿಗೆ ಎಲ್ಲದ್ರ ಬಗ್ಗೆ ಯೋಚನೆ ಮಾಡುವಂಥ ಒಂದು ಕ್ಷಮತೆ ಹೆಚ್ಚಾಗಿರುತ್ತೆ. ಅಂದರೆ ಏನಾದರೂ ಒಂದು ವಸ್ತುವನ್ನು ತಗೊಬೇಕು ಅಂದರೆ ಅದಕ್ಕೆ ಇವರು ತುಂಬ ಒಂದು ಯೋಚನೆ ಮಾಡ್ತಾರೆ. ಅದರಿಂದ ಏನು ಯೂಸ್ ಇದೆ, ಅದು ಮುಂದೆ ಫ್ಯೂಚರಲ್ಲೂ ಕೂಡ ಯೂಸ್ ಆಗುತ್ತೆ ಅಂತ ಸಾಕಷ್ಟು ಯೋಚನೆಗಳನ್ನ ಮಾಡಿ ಇವರು ಮುಂದೆ ಹೋಗ್ತಾರೆ ಅಂತ ಒಂದು ವ್ಯಕ್ತಿಗಳು ಇವರು ಆಗಿರ್ತಾರೆ. ಇವರು ಎಲ್ಲದರಲ್ಲೂ ನಾನು ಬೆಸ್ಟ್ ಆಗಿರಬೇಕು ಅಂತ ಯೋಚನೆ ಮಾಡ್ತಾರೆ. ಇದಲ್ಲದೆ ಇವ್ರಿಗೆ ಒಂದು ರಿಲೇಷನ್ಶಿಪ್ಪಲ್ಲಿ ಅಂತ ಇವರು ಹೋದಾಗ ಅದನ್ನು ಇವರು ತುಂಬ ಚೆನ್ನಾಗಿ ಇವರು ನೋಡ್ಕೊತಾರೆ. ಅಂದರೆ ಯಾರಾದರೂ ಒಬ್ಬರು ವ್ಯಕ್ತಿಗಳನ್ನ ಇವರು ತುಂಬ ಚೆನ್ನಾಗಿ ನೋಡ್ಕೊಳ್ಳೋಂಥ ಒಂದು ವ್ಯಕ್ತಿತ್ವ ಇವ್ರಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನದಾಗಿ ನೀವು ಮಾರ್ಚ್ ತಿಂಗಳ ಒಂದು ರೆಕ್ಕೆನ ನೀವು ಆರಿಸಿದ್ರೆ ಇವರು ತುಂಬ ಇಂಟೆಲಿಜೆಂಟ್ ವ್ಯಕ್ತಿಗಳಾಗಿರ್ತಾರೆ. ಹಾಗೆ ಇವ್ರಿಗೆ ಚಂಚಲ ಮನಸ್ಸು ಕೂಡ ಇರುತ್ತೆ. ಇವರು ತಮ್ಮ ಒಂದು ಸಂಸಾರ ಅಥವಾ ತಮ್ಮ ಒಂದು ಫ್ಯಾಮಿಲಿನ ಖುಷಿಯಾಗಿ ಇಡೋಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಕಷ್ಟಪಡುವಂಥ ಒಂದು ವ್ಯಕ್ತಿಗಳು ಇವರು ಆಗಿರ್ತಾರೆ ಅಂತಲೇ ಹೇಳ್ಬೋದು. ಇದಲ್ಲದೆ ಇವ್ರಿಗೆ ಸ್ವಲ್ಪ ಸುತ್ತಾಡೋದು, ತುಂಬ ಪಾರ್ಟಿ ಮಾಡೋದು, ತುಂಬ ಎಂಜಾಯ್ ಮಾಡುವಂಥ ಒಂದು ನೇಚರ್ ಇವ್ರಿಗೆ ಇರುತ್ತೆ. ಅಂದರೆ ಈ ರೀತಿ ಮಾಡುವಂಥ ಒಂದು ಕೆಲಸಗಳಲ್ಲಿ ತುಂಬ ಒಂದು ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದಲ್ಲದೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇವರು ಯಾವ ಟೈಮಲ್ಲಿ ಯಾವ ಕೆಲಸ ಮಾಡಬೇಕೋ ಅದನ್ನು ಇವರು ಕರೆಕ್ಟಾಗಿ ಮಾಡ್ತಾರೆ. ಈ ಕಾರಣದಿಂದಾಗಿ ಇದಲ್ಲದೆ ಇವ್ರಿಗೆ ಸ್ವಲ್ಪ ಸುತ್ತಾಡೋದು, ತುಂಬ ಪಾರ್ಟಿ ಮಾಡೋದು, ತುಂಬ ಎಂಜಾಯ್ ಮಾಡುವಂಥ ಒಂದು ನೇಚರ್ ಇವ್ರಿಗೆ ಇರುತ್ತೆ. ಅಂದರೆ ಈ ರೀತಿ ಮಾಡುವಂಥ ಒಂದು ಕೆಲಸಗಳಲ್ಲಿ ತುಂಬ ಒಂದು ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದಲ್ಲದೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇವರು ಯಾವ ಟೈಮಲ್ಲಿ ಯಾವ ಕೆಲಸ ಮಾಡಬೇಕೋ ಅದನ್ನು ಇವರು ಕರೆಕ್ಟಾಗಿ ಮಾಡ್ತಾರೆ. ಈ ಕಾರಣದಿಂದಾಗಿ ಇವರ ಜೀವನದಲ್ಲಿ ಸಕ್ಸಸ್ ಅನ್ನೋದು ಇವರಿಗೆ ಸಿಗುತ್ತೆ.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ?
ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮೇಲೆ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಇನ್ನು ಮುಂದಿನದಾಗಿ ನೀವು ಏಪ್ರಿಲ್ ತಿಂಗಳ ಒಂದು ರೆಕ್ಕೆಯನ್ನು ನೀವು ಆರಿಸಿದ್ರೆ ಇವರ ಮನಸ್ಸು ತುಂಬಾನೇ ಒಂದು ಶುದ್ಧವಾಗಿರುತ್ತೆ. ಅಂದರೆ ಇವರು ಬೇಕು ಅಂತ ಯಾರಿಗೂ ನೋವು ಮಾಡೋದಿಲ್ಲ. ಇವ್ರಿಗೆ ಗೊತ್ತಿಲ್ಲದೇನೆ ಇನ್ನೊಬ್ರಿಗೆ ಏನಾದ್ರು ನೋವಾಯಿತು ಅಂತ ಇವ್ರಿಗೆ ಗೊತ್ತಾದರೆ ಅದನ್ನು ಇವರು ಸರಿಪಡಿಸೋಕೆ ಅಥವಾ ಅವರನ್ನು ಕ್ಷಮೆ ಕೇಳೋಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ಸರಿಪಡಿಸೋಕ್ಕೂ ಕೂಡ ಅಥವಾ ಖುಷಿ ಪಡಿಸೋಕ್ಕೆ ಸಾಕಷ್ಟೊಂದು ಪ್ರಯತ್ನವನ್ನು ಇವರು ಮಾಡ್ತಾರೆ. ಇವರು ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಹೆಚ್ಚಿನ ಒಂದು ಖುಷಿಯನ್ನು ಇವರು ಕಂಡುಕೊಳ್ಳುವಂಥ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಇನ್ನು ಮುಂದಿನದಾಗಿ ನೀವು ಮೇ ತಿಂಗಳ ಒಂದು ರೆಕ್ಕೆಯನ್ನು ನೀವು ಆರಿಸಿದ್ರೆ ಇವರು ತುಂಬಾನೇ ಒಂದು ಎಂಜಾಯ್ ಮಾಡುವಂಥ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಅಂದರೆ ಬೇರೆಯವ್ರು ಏನಾದ್ರು ಮಾಡ್ಕೊಳ್ಳಿ, ನನ್ನ ಪಾಡಿಗೆ ನಾನು ಎಂಜಾಯ್ ಮಾಡ್ತೀನಿ ಅನ್ನೋ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಇನ್ನು ವಿಶೇಷವಾಗಿ ಇವ್ರದ್ದೇನಪ್ಪ ಅಂದರೆ ಇವರು ಅದೃಷ್ಟವನ್ನು ನಂಬ್ಕೊಂಡಿರೋದೇ ಇಲ್ಲ. ಇವರು ಯಾವಾಗಲೂ ಕೂಡ ಪರಿಶ್ರಮ ಮಾಡೋದ್ರಿಂದ ನಮ್ಗೆ ಫಲ ಸಿಗುತ್ತೆ ಅನ್ನೋ ಒಂದು ನಂಬಿಕೆಯನ್ನು ಇವರು ಇಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಜಗತ್ತು ಇವ್ರ ಬಗ್ಗೆ ಏನೇ ಹೇಳಿದ್ರು ಕೂಡ ಇವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡೇ ಇವ್ರ ಪಾಡಿಗೆ ಇವ್ರ ಕೆಲಸಗಳನ್ನ ಇವರು ಮಾಡಿಕೊಂಡು ಇದ್ಬಿಡ್ತಾರೆ ಜೀವನ ಪೂರ್ತಿ. ಇನ್ನು ಮುಂದಿನದಾಗಿ ಜೂನ್ ತಿಂಗಳೊಂದು ರೆಕ್ಕೆನ ನೀವು ಆರಿಸಿದ್ರೆ ಇವರು ತುಂಬಾನೇ ಒಂದು ಓಪನ್ ಮೈಂಡೆಡ್ ವ್ಯಕ್ತಿಗಳಾಗಿರ್ತಾರೆ. ಅಂದರೆ ಇವರು ಹಿಂದೊಂದು ಮುಂದೊಂದು ಮಾತಾಡುವಂಥ ಒಂದು ವ್ಯಕ್ತಿತ್ವನೇ ಇವ್ರಿಗೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಏನೇ ಇದ್ರೂ ಡೈರೆಕ್ಟಾಗಿ ಹೇಳುವಂಥ ಒಂದು ವ್ಯಕ್ತಿತ್ವ ಇವ್ರದ್ದು ಆಗಿರುತ್ತೆ. ಇವ್ರಿಗೆ ಕೋಪ ಅನ್ನೋದು ತುಂಬ ಬೇಗ ಬರುತ್ತೆ. ಆದರೆ ಕೋಪದಲ್ಲಿ ಇದ್ದಾಗಲೂ ಕೂಡ ಯಾರಾದರೂ ಬಂದು ಶಾಂತಿಯಾಗಿ ಬಂದು ಕರೆಕ್ಟಾಗಿ ಇವ್ರಿಗೆ ಏನಾದ್ರು ಒಂದು ಸಮಾಧಾನ ಮಾಡೋಕ್ಕೆ ಬಂದರೆ ಇವರು ಬೇಗನೆ ಸಮಾಧಾನ ಕೂಡ ಆಗ್ಬಿಡ್ತಾರೆ. ಇನ್ನು ನೀವು ಜುಲೈ ತಿಂಗಳ ಒಂದು ರೆಕ್ಕೆನ ನೀವು ಆರಿಸಿದ್ರೆ ಇವರ ಮನಸ್ಸು ತುಂಬಾನೇ ಒಂದು ಪರಿಶುದ್ಧವಾಗಿರುತ್ತೆ. ವಿಶೇಷವಾಗಿ ಯಾರಾದರೂ ಒಬ್ಬರು ಕಷ್ಟ ಅಂತ ಬಂದಾಗ ಇವರ ಕೈಲಾದಂಥ ಒಂದು ಸಹಾಯವನ್ನು ಮಾಡುವಂಥ ಒಂದು ವ್ಯಕ್ತಿತ್ವ ಇವ್ರಿಗೆ ಇರುತ್ತೆ. ಇನ್ನು ಇವರ ಜೀವನದಲ್ಲಿ ಯಾವುದೇ ಒಂದು ಕಷ್ಟಗಳು ಬಂದರೂ ಕೂಡ ಆ ಒಂದು ಕಷ್ಟಗಳನ್ನ ಹೇಗೆ ಫೇಸ್ ಮಾಡೋದು, ಆ ಒಂದು ಕಷ್ಟದಿಂದ ಹೇಗೆ ಆಚೆ ಬರೋದು ಅನ್ನೋದು ಇವ್ರಿಗೆ ಪಕ್ಕಾ ಗೊತ್ತಿರುತ್ತೆ. ಆದರೆ ಇವರು ಏನಾದರೂ ಒಂದು ಕೆಲಸ ಮಾಡಬೇಕಂದ್ರೂ ಕೂಡ ಸಾಕಷ್ಟೊಂದು ಯೋಚನೆ ಮಾಡಿ ಕೆಲಸ ಮಾಡುವಂಥ ಒಂದು ವ್ಯಕ್ತಿತ್ವ ಇವ್ರಿಗೆ ಇರುತ್ತೆ. ಇನ್ನು ಮುಂದಿನದಾಗಿ ನೀವು ಆಗಸ್ಟ್ ತಿಂಗಳ ಒಂದು ರೆಕ್ಕೆನ ನೀವು ಚೂಸ್ ಮಾಡಿದರೆ ಇವರು ಸದಾ ತಮ್ಮ ಜೀವನದಲ್ಲಿ ಸ್ವತಂತ್ರವನ್ನು ಬಯಸುವಂಥ ಒಂದು ವ್ಯಕ್ತಿಗಳಾಗಿರ್ತಾರೆ. ಇವರು ತಮ್ಮ ಲೈಫಲ್ಲಿ ಇನ್ನೊಬ್ಬರ ಒಂದು ಹಸ್ತಕ್ಷೇಪವನ್ನು ಇಷ್ಟಪಡೋದಿಲ್ಲ. ಇವರು ಇನ್ನೊಬ್ರು ಹೇಗಿರ್ತಾರೆ ಅಥವಾ ಅವರ ಒಂದು ಸ್ಟೇಟಸ್ ಏನು ಅದ್ರ ಬಗ್ಗೆ ಇವ್ರಿಗೆ ಏನೋ ಮ್ಯಾಟ್ರ್ ಆಗೋದಿಲ್ಲ. ಆದರೆ ಇವ್ರಿಗೇನಪ್ಪ ಅಂದರೆ ಯಾವಾಗಲೂ ಕೂಡ ತಮ್ಮ ಒಂದು ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಒಂದು ಜವಾಬ್ದಾರಿಯನ್ನು ಇವರು ತಗೊಂಡಿರ್ತಾರೆ. ಹಾಗೆ ಇವರು ಯಾವುದಾದ್ರೂ ಒಂದು ಡಿಸಿಷನ್ ತಗೊಬೇಕು ಅಂದರೆ ತುಂಬ ಬೇಗ ತಗೊಳ್ಳುವಂಥ ಒಂದು ಕ್ಷಮತೆ ಇವ್ರಿಗೆ ಇರುತ್ತೆ. ಇನ್ನು ಮುಂದಿನದಾಗಿ ನೀವು ಸೆಪ್ಟೆಂಬರ್ ತಿಂಗಳ ಒಂದು ರೆಕ್ಕೆನ ನೀವು ಆರಿಸಿದ್ರೆ ಇವರಲ್ಲಿ ಆತ್ಮವಿಶ್ವಾಸ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಅಂದರೆ ಇವರ ಜೀವನದಲ್ಲಿ ಏನೇ ಪ್ರಾಬ್ಲಮ್ಸ್ ಬಂದರೂ ಕೂಡ ಅದನ್ನ ಹೇಗೆ ಫೇಸ್ ಮಾಡೋದು ಅನ್ನೋದು ಇವ್ರಿಗೆ ಗೊತ್ತಿರುತ್ತೆ. ಇವರು ತಮ್ಮ ಜೀವನದಲ್ಲಿ ಇರುವಂಥ ಒಂದು ವ್ಯಕ್ತಿಗಳ ಬಗ್ಗೆ ಸಾಕಷ್ಟೊಂದು ಯೋಚನೆ ಮಾಡ್ತಾರೆ, ಹಾಗೆ ಸಾಕಷ್ಟು ಒಂದು ಖುಷಿಯಾಗಿಡೋಕ್ಕೆ ಇವರು ಪ್ರಯತ್ನವನ್ನು ಪಡ್ತಾರೆ. ಇನ್ನು ಮುಂದಿನದಾಗಿ ನೀವು ಅಕ್ಟೋಬರ್ ತಿಂಗಳ ಒಂದು ರೆಕ್ಕೆನ ನೀವು ಆರಿಸಿದ್ರೆ ಇವರು ತಮ್ಮ ಒಂದು ವ್ಯವಹಾರಗಳಲ್ಲಿ ನಾಚಿಕೆ ಸ್ವಭಾವದವರಾಗಿರ್ತಾರೆ ಹಾಗೂ ತುಂಬ ಒಂದು ಭಾವುಕ ಸ್ವಭಾವದವರಾಗಿರ್ತಾರೆ. ಇನ್ನು ಟ್ರಾವೆಲಿಂಗಲ್ಲಿ ಇವ್ರಿಗೆ ತುಂಬ ಒಂದು ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಅಂದರೆ ಇವ್ರಿಗೆ ಸುತ್ತಾಡೋದು ಅಂದರೆ ತುಂಬ ಒಂದು ಖುಷಿ ಇರುತ್ತೆ. ಇನ್ನು ಇವರ ಅತಿ ಒಂದು ಒಳ್ಳೆ ವಿಷಯ ಏನಪ್ಪ ಅಂದರೆ ಇವರು ಆ ಒಳಗಡೆಯಿಂದ ಎಷ್ಟೇ ದುಃಖದ ದುಃಖದಲ್ಲಿದ್ದರೂ ಕೂಡ ಅದನ್ನು ಇವರು ಆಚೆ ತೋರಿಸ್ಕೊಳ್ಳೋದಿಲ್ಲ. ಯಾವಾಗಲೂ ಕೂಡ ನಗ್ನಗ್ತಾ ಇರ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ಈ ಒಂದು ಕಾರಣದಿಂದಾಗಿ ಇವರ ಫ್ರೆಂಡ್ಸ್ ಕೂಡ ಅಷ್ಟೇ ತುಂಬ ಇವ್ರನ್ನ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನದಾಗಿ ನೀವು ನವೆಂಬರ್ ತಿಂಗಳ ಒಂದು ರೆಕ್ಕೆನ ನೀವು ಆರಿಸಿದ್ರೆ ಇವ್ರಿಗೆ ತುಂಬಾ ಒಂದು ಕ್ರಿಯೇಟಿವಿಟಿ ಜಾಸ್ತಿ ಇರುತ್ತೆ. ಅಂದರೆ ಇವ್ರ ಇವ್ರೇನಪ್ಪ ಅಂದರೆ ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ ಇವ್ರದ್ದೇ ಆದಂಥ ಒಂದು ಹೊಸ ರೀತಿಯಲ್ಲಿ ಅಥವಾ ಡಿಫ್ರೆಂಟ್ ಆದಂಥ ಒಂದು ರೀತಿಯಲ್ಲಿ ಮಾಡೋಕ್ಕೆ ಇವರು ಇಷ್ಟಪಡ್ತಾರೆ. ತುಂಬ ಆಳವಾದ ಚಿಂತನೆ ಮಾಡುವಂಥ ಒಂದು ವ್ಯಕ್ತಿಗಳು ಇವರು ಆಗಿರ್ತಾರೆ. ಇವರು ಯಾವಾಗಲೂ ಕೂಡ ನಮ್ಮ ಜೊತೆಗಿರುವಂಥ ಒಂದು ವ್ಯಕ್ತಿಗಳನ್ನ ಹೇಗೆ ಖುಷಿಯಾಗಿ ಇಟ್ಕೊಳ್ಳೋದು ಅಥವಾ ಹೇಗೆ ಖುಷಿಯಾಗಿ ನೋಡ್ಕೊಳ್ಳೋದು ಇದರ ಬಗ್ಗೆ ಸಾಕಷ್ಟು ಒಂದು ಯೋಚನೆಯನ್ನು ಮಾಡ್ತಾರೆ. ಇನ್ನು ಹಣದ ವಿಷಯಕ್ಕೆ ಬಂದರೆ ಇವರು ಹಣದ ವಿಷಯದಲ್ಲೂ ಕೂಡ ತುಂಬ ಒಂದು ಯೋಚನೆಗಳನ್ನ ಮಾಡ್ತಾರೆ. ಅಂದರೆ ಏನೋ ಒಂದು ಖರ್ಚು ಮಾಡಬೇಕಾದ್ರೂ ಕೂಡ ತುಂಬ ಯೋಚನೆಗಳನ್ನ ಮಾಡಿ ಇವರು ಖರ್ಚು ಮಾಡ್ತಾರೆ. ಅಥವಾ ತುಂಬ ಅನಲೈಸ್ ಮಾಡಿ ಅದು ಬೇಕಾ ಬೇಡವಾ ಇಂಥ ಯೋಚನೆಗಳನ್ನ ಮಾಡಿ ಇವರು ಖರ್ಚು ಮಾಡುವಂಥ ಒಂದು ವ್ಯಕ್ತಿತ್ವ ಇವ್ರಿಗೆ ಇರುತ್ತೆ. ಇನ್ನು ಕೊನೆಯದಾಗಿ ನೀವು ಡಿಸೆಂಬರ್ ತಿಂಗಳ ಒಂದು ರೆಕ್ಕೆನ ನೀವು ಆರಿಸಿದ್ರೆ ಇವರು ತುಂಬಾ ಒಂದು ಬುದ್ಧಿವಂತ ವ್ಯಕ್ತಿಗಳಾಗಿರ್ತಾರೆ. ವಿಶೇಷವಾಗಿ ಏನಪ್ಪ ಅಂದರೆ ತುಂಬ ಒಂದು ಯೋಚನೆ ಮಾಡ್ತಾರೆ. ಏನಾದ್ರು ಒಂದು ಕೆಲಸಗಳನ್ನ ಮಾಡ್ಬೇಕಾದ್ರೆ ಅದನ್ನು ಯಾವ ರೀತಿ ಚೆನ್ನಾಗಿ ಮಾಡ್ಬೋದು ಅಂತ ತುಂಬ ಒಂದು ಯೋಚನೆ ಮಾಡುವಂಥ ಒಂದು ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಇದಲ್ಲದೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಏನಾದ್ರು ಒಂದು ಕೆಲಸ ಮಾಡಬೇಕು ಅಂದರೆ ಇವ್ರಿಗೆ ಹೊಸ ಹೊಸ ಐಡಿಯಾಸ್ಗಳು ತುಂಬ ಜಾಸ್ತಿ ಬರುತ್ತೆ. ಅಂದರೆ ಯಾವ್ದಾದ್ರು ಒಂದು ಕಂಪ್ನಿಗಳಲ್ಲಿ ಐಡಿಯಾ ಬೇಸ್ಡ್ ಕಂಪ್ನಿ ಇದ್ದಾಗ ತುಂಬ ಒಂದು ಐಡಿಯಾಸ್ಗಳು ಇವ್ರಿಗೆ ಉಳಿತಾ ಇರುತ್ತೆ. ಈ ಕಾರಣದಿಂದಾಗಿ ಇವರು ತುಂಬ ಒಂದು ಮೇಲ್ಗಡೆ ಮೇಲ್ಗಡೆ ಬರುವಂಥ ಒಂದು ಸಾಧ್ಯತೆಗಳು ಇರುತ್ತೆ. ಇದಲ್ಲದೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇವರು ತಮ್ಮ ಒಂದು ಫ್ಯಾಮಿಲಿನ ತುಂಬ ಇಷ್ಟಪಡ್ತಾರೆ. ಅಂದರೆ ತಮ್ಮ ಒಂದು ಸಂಸಾರದ ಬಗ್ಗೆ ತುಂಬ ಒಂದು ಕೇರ್ ಮಾಡ್ತಾರೆ, ಹಾಗೆ ತುಂಬ ಪ್ರೀತಿಯನ್ನು ಕೂಡ ತೋರಿಸ್ತಾರೆ. ಹಾಗೆ ಅವರ ಖುಷಿಗೆ ಏನೇನು ಮಾಡಬೇಕು ಎಲ್ಲವನ್ನು ಕೂಡ ಇವರು ಮಾಡೇ ಮಾಡ್ತಾರೆ. ಇನ್ನು ಇವರು ಒಳಗಡೆಯಿಂದ ತುಂಬ ಎಮೋಷನಲ್ ಆಗಿದ್ರು ಕೂಡ ಅದನ್ನ ಇವರು ಹೊರಗಡೆ ತೋರಿಸ್ಕೊಳ್ಳೋದಿಲ್ಲ ಅಂತ ಒಂದು ವ್ಯಕ್ತಿತ್ವ ಇವ್ರಿಗೆ ಇರುತ್ತೆ. ಹಾಗೆ ಯಾವ್ದಾದ್ರು ಒಂದು ಕೆಲಸ ಕೊಟ್ಟರೆ ಅದನ್ನ ಇವ್ರಿಗೆ ಕರೆಕ್ಟಾಗಿ ಹೇಗೆ ಮಾಡಿ ಮುಗಿಸೋದು ಅನ್ನೋ ಒಂದು ನಾಲೆಜ್ ಇವ್ರಿಗೆ ಇರುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಇವತ್ತಿನ ಈ ವಿಡಿಯೋಗೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂಚೆನೇ ಹೇಳಿದಾಗ ನಿಮ್ಮ ಒಂದು ಹುಟ್ಟಿದ ದಿನಗಳು ಯಾವುದು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವು ನಿಮ್ಮ ಬಗ್ಗೆ ಹೇಳಿದಂಥ ಕೆಲವೊಂದು ಸ್ವಭಾವಗಳು ನಿಮಗೆ ಅದು ಕರೆಕ್ಟಾಗಿದೆಯೋ ಇಲ್ವೋ ಅಂತ ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸೋಣ ನೀವು ಮರಿಬೇಡಿ. ಧನ್ಯವಾದಗಳು.